ಈ ಒಂದು ವರ್ಕ್ಶಾಪ್ ಅಲ್ಲಿ ನಿಮಗೆ ನಾವು ಪ್ರಿಸೈಸ್ ಆಗಿ ಹೇಳ್ಕೊಡ್ತೀವಿ. ಸೊ ನೀವು ಸುಮಾರು ಯೂಟ್ಯೂಬ್ ನೋಡಿ ಕಲರ್ಸ್ ಯೂಸ್ ಮಾಡ್ತಿರ್ಬೋದು ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ, ಬಟ್ ಈ ಒಂದು ವರ್ಕ್ಶಾಪ್ ಅಲ್ಲಿ ವಿತ್ ಪ್ರಿಸಿಷನ್ ಈ ಕಲರ್ಸ್ ಇಷ್ಟೇ ದಿನ ಯೂಸ್ ಮಾಡ್ಬೇಕು, ಇವ್ರಿಗೆ ಯೂಸ್ ಮಾಡ್ಬೇಕು, ಇವ್ರಿಗೆ ಯೂಸ್ ಮಾಡಬಾರ್ದು. ಹಾಗಾಗಿ ಈ ಕ್ಲಾಸ್ ತುಂಬಾ ತುಂಬಾ ಇಂಪಾರ್ಟೆಂಟ್, ಯಾರು ಮಿಸ್ ಮಾಡದೆ ಪ್ರತಿ ಒಂದು ಕ್ಲಾಸ್ ಅನ್ನ ನೀವು ಅಟೆಂಡ್ ಆಗ್ಬೇಕು. ಪ್ರತಿ ಬೆರಳುನು ದೇಹದ ರಿಫ್ಲೆಕ್ಸ್. ಆ ಮೂರ್ ಲೈನ್ ಇರುತ್ತೆ. ಮೊದಲನೇ ಲೈನ್ ಥ್ರೋಟ್ ಅಂದ್ರೆ ನಿಮ್ ತಲೆ ಭಾಗ. ಮೊದಲನೇ ಲೈನ್ ಇಂದ ಎರಡನೇ ಲೈನ್ ಏನಿರುತ್ತೆ ಬೆರಳಲ್ಲಿ ಅದು ಎದೆ ಭಾಗ. ಎರಡನೇ ಲೈನ್ ಇಂದ ಮೂರನೇ ಲೈನ್ ಬೇಸ್ ಏನ್ ಬರುತ್ತೆ ಅದು ಹೊಟ್ಟೆ ಭಾಗ. ಅದೇ ತರ ಬೆನ್ನ ಹಿಂದ್ಗಡೆಗೆ ಬೆನ್ನು ಮೂಳೆ, ಪಕ್ಕದಲ್ಲಿ ಕಿವಿ, ಕಾಲು, ಕೈ. ಇದು ರಿಫ್ಲೆಕ್ಸಾಲಜಿ ಅಂತಂದ್ರೆ ಏನಾಗಿ ನಿಮ್ಮ ದೇಹದ ಪ್ರತಿ ಒಂದು ಸೆಲ್ಸ್, ಪ್ರತಿ ಒಂದು ಜೀವಕೋಶ ಇನ್ ದೇಹದ ಇನ್ನೊಂದು ಭಾಗದಿಂದ ಕಮ್ಯುನಿಕೇಟ್ ಮಾಡ್ತಿರುತ್ತೆ. ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಏನ್ ಕೆಲ್ಸ ಮಾಡ್ತಾ ಇದ್ದೀರಾ, ನಿನಗೇನ್ ಬೇಕು, ನನಗೇನ್ ಬೇಕು ಅಂತ ಒಂದಕ್ಕೊಂದು ಎಲ್ಲಾ ಸೆಲ್ಸ್ ಮಾತಾಡ್ತಿರ್ತವೆ ಈ ರಿಫ್ಲೆಕ್ಸಾಲಜಿನಲ್ಲಿ. ನಾವೇನ್ ಮಾಡ್ತೀವಿ, ಫಾರ್ ಎಕ್ಸಾಂಪಲ್ ನಿಮ್ಗೆ ಲಂಗ್ಸ್ ಗೆ ಏನಾದ್ರು ಟ್ರಿಗರ್ ಕೊಡ್ಬೇಕು, ಲಂಗ್ಸ್ ಏನಾದ್ರು ಬಿಸಿ ಮಾಡ್ಬೇಕು, ಲಂಗ್ಸ್ ಏನಾದ್ರು ಕೂಲ್ ಮಾಡ್ಬೇಕು, ಇಲ್ಲ ಲಂಗ್ಸ್ ಅಲ್ಲಿ ಏನಾದ್ರು ಕಫ ಇತ್ತು ಆಚೆ ತೆಗಿಬೇಕು ಅಂತಂದ್ರೆ ಈ ಲಂಗ್ ರಿಫ್ಲೆಕ್ಸ್ ಗೆ ಬೇರೆ ಬೇರೆ ಬಣ್ಣಗಳನ್ನ ಹಚ್ಚುತ್ತೀವಿ. ಕೈಯಲ್ಲಿರ್ತಕ್ಕಂಥ ಯಾವುದೇ ಫಿಂಗರು ಆ ಗ್ರೀ ಬ್ಲೂ ಕಲರ್ ಅಲ್ಲಿ ಕಾಣಿಸ್ತಿದೆ ಅಲ್ವಾ, it's a lung reflex. ನೀವು ಯಾವ ಬಣ್ಣನ ಅದ್ರ ಮೇಲೆ ಹಚ್ಚುತ್ತೀರೋ ಆ ಕಲರ್ ಫ್ರೀಕ್ವೆನ್ಸಿ ಮೇಲೆ ಲಂಗ್ಸ್ ಎನರ್ಜಿ ಚೇಂಜ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಲಂಗ್ಸ್ ಅಲ್ಲಿ ನಿಮ್ಗೆ ಏನಾದ್ರೂ ಕಫ ಇದೆ ಅನ್ಕೊಳ್ಳಿ, ನೀವು ಆರೆಂಜ್ ಕಲರ್ ಹಚ್ಚಿದಾಗ ಕಫ ಕರಗುತ್ತೆ. ಸೂಪರ್ ಅಲ್ವಾ? ಕಫ ಕರಗಿಸೋದು ತುಂಬಾ ಈಸಿ. ಡಾಕ್ಟರ್ ಏನಾರ ಆಂಟಿಬಯೋಟಿಕ್ಸ್ ಕೊಡ್ತಾರೆ, ಅದು ಇದು ನೆಬುಲೈಸೇಷನ್ ಮಾಡ್ತೀವಿ. ಇಲ್ಲಿ ಜಸ್ಟ್ ಏನಿಲ್ಲ, ಲಂಗ್ ರಿಫ್ಲೆಕ್ಸ್ ಗೆ ಆರೆಂಜ್ ಕಲರ್ ಹಚ್ಚೋದು. ಯಾವ ಫಿಂಗರ್ ಗೆ ಹಚ್ಚೋದು, ಯಾವ ಭಾಗದಲ್ಲಿ ಹಚ್ಚೋದು, ಈ ಒಂದು ಕೋರ್ಸ್ ಅಲ್ಲಿ ನೀವು ಕಲಿತಾ ಹೋಗ್ತೀರಿ. ಅದೇ ತರ ಫ್ಯಾಟಿ ಲಿವರ್ ಇತ್ತು, ಕೊಲೆಸ್ಟ್ರಾಲ್ ಇತ್ತು, ಲಿವರ್ ಗ್ರೀನ್ ಕಲರ್ ಇದೆಯಲ್ಲ, ಆ ಗ್ರೀನ್ ಕಲರ್ ಮೇಲೆ ನೀವು ಆರೆಂಜ್ ಹಚ್ಚೋದು. ಒಂದು ನೆನಪಿರ್ಲಿ, ಎಷ್ಟು ದಿವಸ ಹಚ್ಚಬೇಕು, ಫ್ರೀಕ್ವೆನ್ಸಿ ಹೇಗಿರ್ಬೇಕು, it depends on individual. ನೀವು ತುಂಬಾ ದಪ್ಪ ಇದ್ರೆ, ತುಂಬಾ ಫ್ಯಾಟ್ ಇತ್ತು, ತುಂಬಾ ಕೊಲೆಸ್ಟ್ರಾಲ್ ಇತ್ತು, ನೀವು ಹಚ್ಬೋದು ಎರಡು ವಾರ ಮೂರ್ ವಾರ. ಇಲ್ಲ ನೀವು ತುಂಬಾ ಸಣ್ಣ ಇದ್ರೆ ಅವಾಗ ನೀವು ಡೈಲಿ ಹಚ್ಚೋ ಅವಶ್ಯಕತೆ ಇಲ್ಲ, ಮೂರ್ ದಿನಕ್ಕೊಂದ್ಸತಿ ನಾಲ್ಕ್ ದಿವ್ಸಕ್ಕೊಂದ್ಸತಿ ಹಚ್ಚಿದ್ರೆ ಸಾಕು. ಯಾಕೆಂದ್ರೆ ಆರೆಂಜ್ ಕಲರ್ ಕೊಲೆಸ್ಟ್ರಾಲ್ ಒಂದೇ ಕರಗಿಸಲ್ಲ, ನಿಮ್ಮ ದೇಹದ ಒಂದು ಎಕ್ಸ್ಟ್ರಾ ಕೊಬ್ಬು ಮತ್ತೆ ನಿಮ್ಮ ವೇಟ್ ಅನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಪ್ರತಿ ಒಂದು ಕಲರ್ಗೆ ತನ್ನದೇ ಆದ ಒಂದು ಎನರ್ಜಿ ಇರುತ್ತೆ. ಎಷ್ಟು ದಿವಸ ಹಚ್ಚಬೇಕು, ಯಾವ ಫ್ರೀಕ್ವೆನ್ಸಿನಲ್ಲಿ ಹಚ್ಚಬೇಕು, ದಿನ ಹಚ್ಬೇಕಾ, ಮೂರ್ ದಿನಕ್ಕೊಂದ್ಸತಿ ಹಚ್ಬೇಕಾ, ವಾರಕ್ಕೊಂದ್ಸತಿ ಹಚ್ಬೇಕಾ, it depends on individual. ಅವರ ಒಂದು ಆ ಒಂದು ಕಾಯಿಲೆ ಎಷ್ಟು ದೀರ್ಘವಾಗಿದೆ, ಕ್ರಾನಿಕ್ ಇದೆನಾ, ಅಕ್ಯೂಟ್ ಇದೆನಾ, ಅವ್ರ ಬಾಡಿ ಕಾನ್ಸ್ಟಿಟ್ಯೂಷನ್ ಏನು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಹಾಗಾಗಿ ಈ ಒಂದು ವರ್ಕ್ಶಾಪ್ ಅಲ್ಲಿ ನಿಮ್ಗೆ ನಾವು ಪ್ರಿಸೈಸ್ ಆಗಿ ಹೇಳ್ಕೊಡ್ತೀವಿ. ಸೊ ನೀವು ಸುಮಾರು ಯೂಟ್ಯೂಬ್ ನೋಡಿ ಕಲರ್ಸ್ ಯೂಸ್ ಮಾಡ್ತಿರ್ಬೋದು ಯೂಟ್ಯೂಬ್ ಫೇಸ್ಬುಕ್ ಅಲ್ಲಿ, ಬಟ್ ಈ ಒಂದು ವರ್ಕ್ಶಾಪ್ ಅಲ್ಲಿ ವಿತ್ ಪ್ರಿಸಿಷನ್ ಈ ಕಲರ್ಸ್ ಇಷ್ಟೇ ದಿನ ಯೂಸ್ ಮಾಡ್ಬೇಕು, ಇವ್ರಿಗೆ ಯೂಸ್ ಮಾಡ್ಬೇಕು, ಇವ್ರಿಗೆ ಯೂಸ್ ಮಾಡಬಾರ್ದು. ಓಕೆ, ಸೊ ಹಾಗಾಗಿ ಈ ಕ್ಲಾಸ್ ತುಂಬಾ ತುಂಬಾ ಇಂಪಾರ್ಟೆಂಟ್, ಯಾರು ಮಿಸ್ ಮಾಡದೆ ಪ್ರತಿ ಒಂದು ಕ್ಲಾಸ್ ಅನ್ನ ನೀವು ಅಟೆಂಡ್ ಆಗ್ಬೇಕು. ಅದೇ ತರ ಬೆರಳಲ್ಲಿ ಇರೋ ತರ ರಿಫ್ಲೆಕ್ಸಾಲಜಿ ಅಂಗೈಯಲ್ಲಿ ಇರುತ್ತೆ, ಪಾಮಲ್ಲಿ. ನೋಡಿ, ದೇಹದ ರಿಫ್ಲೆಕ್ಸ್, ಹೆಬ್ಬೆರಳು ಇದೇನು ಸೂಚನೆ ಮಾಡುತ್ತೆ? ತಲೆ ಭಾಗ, ಇದು ಎದೆ ಭಾಗ, ಇದು ಹೊಟ್ಟೆ ಭಾಗ. ಈ ಎರಡು ಫಿಂಗರ್, ಮಧ್ಯದ ಫಿಂಗರು ಮತ್ತೆ ರಿಂಗ್ ಫಿಂಗರ್, ಆ ಉಂಗುರ ಬೆರಳು ಎತ್ತರ ಇರ್ತವೆ. ಇವೆರಡು ಬಂದ್ಬಿಟ್ಟು ನಿಮ್ಗೆ ಕಾಲುಗಳು, ಇವೆರಡು ಕೈ. ಇದು ದೇಹದ ಮುಂಭಾಗ, ಇದು ದೇಹದ ಹಿಂಭಾಗ, ಯಾಂಗ್ ಸೈಡ್ ಅಂತ ಕರಿತೀವಿ. ಇದನ್ನ ಇನ್ ಸೈಡ್, ಇದನ್ನ ಯಾಂಗ್ ಸೈಡ್. ಈ ಯಾಂಗ್ ಸೈಡ್ ಅಲ್ಲಿ ಏನ್ ಬರುತ್ತೆ? ಕತ್ತು ಮತ್ತೆ upper back, lower back, tail bone, kidney reflex ಇವೆಲ್ಲ ಬರುತ್ತೆ. ಸೊ ಈ ಕಲರ್ಸ್ ನ ದೇಹದ ಈ ಭಾಗದಲ್ಲಿ ನೀವು ಅಪ್ಲೈ ಮಾಡಿದಾಗ ನಿಮಗೆ ಏನ್ ಎಕ್ಸ್ಪೆಕ್ಟ್ ಮಾಡ್ತೀರೋ ಆ ರಿಸಲ್ಟ್ ಸಿಗುತ್ತೆ. Again it depends on individual, ಯಾವ್ಯಾವ ಕಲರ್ಸ್ ನ ಯಾವ್ಯಾವ ಬೆರಳಿಗೆ ಹಚ್ಚುತ್ತೀವಿ ಅನ್ನೋದು ಇಂಪಾರ್ಟೆಂಟ್. ಒಂದೊಂದು ಬೆರಳಿಗೂ ತನ್ನದೇ ಆದ ಒಂದು ಎನರ್ಜಿ ಇರುತ್ತೆ. ನಾವಿಲ್ಲಿ ಟೋಟಲ್ ಆಗಿ ಹತ್ತು ಡಿಫ್ರೆಂಟ್ ಎನರ್ಜೀಸ್ ನ ಕಲಿತೀವಿ. ಓಕೆ, ಸ್ಪೇಸ್ ಅಂದ್ರೆ ಆಕಾಶ ತತ್ವ, ವಿಂಡ್ ಅಂದ್ರೆ ವಾಯು ತತ್ವ, ಫೈರ್ ಅಂದ್ರೆ ಅಗ್ನಿ ತತ್ವ, ವಾಟರ್ ಅಂದ್ರೆ ಜಲ ತತ್ವ, ಅರ್ತ್ ಪೃಥ್ವಿ ತತ್ವ. ಇವು ಐದು ತತ್ವಗಳು ಕಣ್ಣಿಗೆ ಕಾಣಂತದ್ದು, ಫೀಲ್ ಆಗಂತದ್ದು. ಇನ್ನು ಐದು ಮೆಟಾಫಿಸಿಕಲ್ ಅಂದ್ರೆ ಅಲೌಕಿಕ, ಕಾಣಲ್ಲ but you can experience. Time ಅಂದ್ರೆ ಕಾಲ, ಡೈರೆಕ್ಷನ್ ಅಂದ್ರೆ ದಿಕ್ಕು, ಮೈಂಡ್ ಅಂತಂದ್ರೆ ಮನಸ್ಸು, ಡಾರ್ಕ್ನೆಸ್ ಅಂದ್ರೆ ಶೂನ್ಯ, ಅಂಡ್ ಸೋಲ್ ಅಂದ್ರೆ ಆತ್ಮ. ಈ ಐದು ಎನರ್ಜಿ it's a metaphysical ಅಂತ, ಅಂದ್ರೆ ನೀವು ಕಣ್ಣಿಗೆ ಕಾಣದೇ ಇರೋದು. ಬಟ್ ಅವನ್ನ ವ್ಯತ್ಯಾಸ ಮಾಡಿದಾಗ ನೀವು ದೈಹಿಕ ಮತ್ತು ಮಾನಸಿಕವಾಗಿ ನಿಮ್ಗೆ ವ್ಯತ್ಯಾಸಗಳು ಕಾಣಿಸುತ್ತೆ. ಈ ಒಂದು ವರ್ಕ್ಶಾಪ್ ಅಲ್ಲಿ ಈ ಹತ್ತು ಎಲಿಮೆಂಟ್ಸ್ ನ ದೀರ್ಘವಾಗಿ ಯಾವ ಯಾವ ಕಾಯಿಲೆಯಲ್ಲಿ ಯೂಸ್ ಮಾಡ್ಬೋದು, ಪ್ಲಸ್ ಈ ಹತ್ತು ಎಲಿಮೆಂಟ್ಸ್ ನ ನೀವು ಮಾನಸಿಕವಾಗಿ ಯೂಸ್ ಮಾಡ್ಬೋದು, ಸ್ಪಿರಿಚುವಲ್ ಆಗಿ ಯೂಸ್ ಮಾಡ್ಬೋದು. ಅದ್ಭುತವಾದ ಒಂದು ರಿಸಲ್ಟ್ ಇದೆ ಈ ten elements. So this is about ten elements ನ ನಾವು ಫಿಂಗರ್ ರಿಫ್ಲೆಕ್ಸ್ ಅಲ್ಲಿ ಅಪ್ಲೈ ಮಾಡ್ತೀವಿ, ಮತ್ತೆ ಪಾಮ್ ರಿಫ್ಲೆಕ್ಸ್ ಅಲ್ಲಿ ಅಪ್ಲೈ ಮಾಡ್ತೀವಿ.
Basava Academy ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದ್ದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.